ವಿದ್ಯಾರ್ಥಿಗಳೇ, ಕೌರವೇಂದ್ರನ ಕೊಂದೆ ನೀನು ಈ ಒಂದು ಪದ್ಯದ ರಚನಾಕಾರರಾದ ಕುಮಾರವ್ಯಾಸರ ಕವಿ ಪರಿಚಯವನ್ನು ತಾವು ನೋಡಿಕೊಳ್ಳಬೇಕು. ಗದುಗಿನ ನಾರಾಯಣಪ್ಪ ಎಂಬ ಇವರ ಹೆಸರು, ಕುಮಾರವ್ಯಾಸ ಎಂಬುದು ಇವರ ಕಾವ್ಯನಾಮ, ಅಂಕಿತನಾಮವಾಗಿದೆ. ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಬರೆದು ಪ್ರಸಿದ್ಧರಾಗಿರುವ ಇವರು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಇವರ ಸಂಕ್ಷಿಪ್ತ ಪರಿಚಯವನ್ನು ತಾವು ಪುಸ್ತಕದಲ್ಲಿ ನೋಡಿಕೊಳ್ಳಬೇಕು. ನಾವು ಈಗ ಪದ್ಯಕ್ಕೆ ಬರೋಣ. ನೋಡಿ, ಇನ್ನ ತನೂಜನ ಕೂಡೆ ಮೈದುನತನದ ಸರಸವೆನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ ಮುರಾರಿ ಎಂಜುವೆ ಎನಲು ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿ ಇಂತೆಂದ. ಅಂದರೆ ಇದು ಹಳೆಗನ್ನಡವಾಗಿದೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ಕಥೆಯ ಹಾಗೆ ತಿಳಿದುಕೊಂಡರೆ ತಮಗೆ ಪ್ರಶ್ನೋತ್ತರ ಸಂದರ್ಭ ಬರೆಯಲು ಅನುಕೂಲವಾಗುತ್ತದೆ. ಇನ ತನುಜ, ಇನ ಅಂದರೆ ಸೂರ್ಯ, ತನುಜ ಅಂದರೆ ಮಗ. ಸೂರ್ಯನ ಮಗ ಯಾರು ಇಲ್ಲಿ? ಕರ್ಣ. ಇದು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇನನ ಪ್ಲಸ್ ತನುಜ ಅಂದರೆ ಕರ್ಣ. ಇದು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾಗುತ್ತದೆ. ಇನ ತನುಜ ಅಂದರೆ ಕರ್ಣನನ್ನು ಕೂಡಿ ಮೈದುನತನದ ಸರಸವೆನೆಸಗಿ, ಆತನನ್ನು ತನ್ನ ಬಳಿಗೆ ಕರೆದುಕೊಂಡು ಮೈದುನತನದ ಸರಸವೆನಸಗಿ, ನನ್ನತನದ, ಈತನು ನನ್ನವನು ಎಂಬ ಒಂದು ತನ್ನತನವನ್ನು ತೋರಿಸ್ತಾ ಇದ್ದಾನೆ ಇಲ್ಲಿ ಕೃಷ್ಣ. ಏಕೆಂದರೆ ಮೈದುನತನ ಅಂತ ಅಂದರೆ ಇಲ್ಲಿ ಕೃಷ್ಣನ ತಂಗಿಯಾದ ಸುಭದ್ರೆಯನ್ನು ಅರ್ಜುನನಿಗೆ ಕೊಟ್ಟು ಮದುವೆ ಮಾಡಲಾಗಿರುತ್ತದೆ. ಹಾಗಾಗಿ ಕೃಷ್ಣ ಮತ್ತು ಅರ್ಜುನನ ಸಂಬಂಧ ಭಾಮೈದುನನ ಸಂಬಂಧವಾಗಿರುತ್ತದೆ. ಅದೇ ರೀತಿ ಈಗ ಕರ್ಣ ಪಾಂಡವರ ಸಹೋದರನೆಂದು ಕೃಷ್ಣನಿಗೆ ಗೊತ್ತಿರುತ್ತದೆ, ಆದರೆ ಕರ್ಣಗೆ ಗೊತ್ತಿರುವುದಿಲ್ಲ. ಈಗ ಅದೇ ರಹಸ್ಯವನ್ನು ಹೇಳುವುದಕ್ಕೆ ಆತನು ಕರ್ಣನನ್ನು ಜೊತೆಗೆ ಕರೆದುಕೊಂಡು ರಥದಲ್ಲಿ ಕೂಡಿಸ್ತಾ ಇದ್ದಾನೆ. ಈಗ ಪಾಂಡವರ ಸಹೋದರನಾದ ಕರ್ಣ ಕೂಡ ಈಗ ಕೃಷ್ಣ ಮತ್ತು ಕರ್ಣನ ಸಂಬಂಧವು ಕೂಡ ಭಾಮೈದುನದ ಸಂಬಂಧವಾಗುತ್ತದೆ. ಅಂದರೆ ಆ ಒಂದು ತನ್ನತನದಿಂದ, ಆ ಒಂದು ಸಂಬಂಧದಿಂದ ಆತನನ್ನು ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಧನುಜರಿಪು, ಧನುಜ ಅಂತಂದರೆ ರಾಕ್ಷಸ, ರಿಪು ಅಂತಂದರೆ ವೈರಿ. ರಾಕ್ಷಸರ ವೈರಿ ಯಾರು ಇಲ್ಲಿ? ಕೃಷ್ಣ. ಈತನ ಹೆಸರನ್ನು ಇಲ್ಲಿ ಬೇರೆ ಬೇರೆ ಅರ್ಥದಿಂದ ಕೊಡಲಾಗುತ್ತದೆ. ಇದನ್ನು ತಾವು ಧ್ಯಾನದಿಂದ ನೋಡಬೇಕು, ಅರ್ಥ ಮಾಡಿಕೊಳ್ಳಬೇಕು, ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇದು ಕೂಡ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾಗುತ್ತದೆ. ಧನುಜ ರಿಪು, ರಾಕ್ಷಸರ ವೈರಿ ಯಾರು? ಕೃಷ್ಣ. ಆತನನ್ನು ಸನಿಹ ಕರೆದು ಪೀಠದಲ್ಲಿ ತನ್ನ ಪಕ್ಕದ ಆಸನದಲ್ಲಿ ಕುಳ್ಳಿರಿಸಿಕೊಳ್ಳುತ್ತಾನೆ. ಆಗ ಕುಳ್ಳಿರಿಸಿಕೊಂಡಾಗ ಇಲ್ಲಿ ಕರ್ಣ ಏನೆನ್ನುತ್ತಾನೆ? ಎನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆಯೇ. ದೇವರ ಕೃಷ್ಣನನ್ನು ದೇವರ ಹಾಗೆ ಪೂಜಿಸ್ತಾ ಇರುತ್ತಾರೆ, ಆತನನ್ನು ತುಂಬ ಗೌರವ ಕೊಡುತ್ತಾ ಇರ್ತಾರೆ. ಆದ್ದರಿಂದ ಕರ್ಣ ಏನು ಹೇಳುತ್ತಾನೆ? ನನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆ, ನನಗೆ ನಿಮ್ಮ ಪಕ್ಕದಲ್ಲಿ ಸಮಾನವಾದ ಒಂದು ಮರ್ಯಾದೆಯೇ, ಅಂದರೆ ನಿಮ್ಮ ಪಾದಗಳಲ್ಲಿ ನನ್ನ ಸ್ಥಾನ ಇದೆ, ನಿಮ್ಮ ಪಕ್ಕಕ್ಕೆ ನಿಮ್ಮ ಸಮಾನವಾಗಿ ನಾನು ಕೂಡಬಲ್ಲೆ ಎಂದು ಇಲ್ಲಿ ಕರ್ಣ ಹೇಳ್ತಾ ಇದ್ದಾನೆ. ದೇವ ಮುರಾರಿ ಎಂಜುವೆ. ಮುರಾರಿ, ಮುರ ಅಂದರೆ ರಾಕ್ಷಸ, ಅರಿ ಅಂದರೆ ಅರಿಯುವುದು, ನಾಶ ಮಾಡುವುದು. ಮುರರನ್ನು, ರಾಕ್ಷಸರನ್ನು ಅರಿದವನು, ಕೊಂದಿದವನು ಯಾರಿಲ್ಲಿ? ಕೃಷ್ಣ. ಇದು ಮುರಾರಿ ಅನ್ನುವುದು ಕೂಡ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾಗುತ್ತದೆ, ನೆನಪಿನಲ್ಲಿಟ್ಟುಕೊಳ್ಳಿ. ಮುರಾರಿ, ದೇವ ಮುರಾರಿ ಎಂಜುವೆ, ದೇವ ಕೃಷ್ಣನೇ ನಾನು ಅಂಜುತ್ತೇನೆ ಎನ್ನಲು ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿ ಇಂತೆಂದ. ಆತ ಕರ್ಣ ಹೀಗೆ ಹೇಳಿದ ಕೂಡಲೇ, ಕರ್ಣ ಹೀಗೆ ಹೇಳಿದ ಕೂಡಲೇ ಆತನನ್ನು ಇನ್ನೂ ತನ್ನ ಸನಿಹಕ್ಕೆ, ತನ್ನ ತೊಡೆಯಕ್ಕೆ ತೊಡೆ ಹಚ್ಚಿ ಬರಸೆಳೆದು ಆತನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಹೀಗೆ ಹೇಳುತ್ತಾನೆ, ಶೌರಿ ಅಂತೆಂದ. ಶೌರಿ ಎಂದರೆ ಇಲ್ಲಿ ಕೃಷ್ಣನೇ. ಕೃಷ್ಣನು ಹೀಗೆ ಹೇಳುತ್ತಾನೆ. ಈಗ ಎರಡನೇ ನುಡಿ ನೋಡಿ. ಭೇದವಿಲ್ಲಲೆ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವ ಡನ್ವಯಕ್ಕೆ ಮೊದಲೆರಡಿಲ್ಲ ನಿನ್ನಾಣೆ ಮೇದಿನೀಪತಿ ನೀನು ಚಿತ್ತದೊಳಾದುದರಿವಿಲ್ಲೆನುತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ನೋಡಿ, ಕರ್ಣ ಹಾಗೆ ಹೇಳಿದ ಕೂಡಲೇ ಕೃಷ್ಣ ಆತನನ್ನು ಇನ್ನೂ ಸನಿಹಕ್ಕೆ ಕರೆದುಕೊಂಡು, ಭೇದವಿಲ್ಲಲೇ ಕರ್ಣ, ಯಾವ ಭೇದ ಭಾವ ಅನ್ನುವುದು ಇಲ್ಲಿ ಇಲ್ಲ ಕರ್ಣ ಅಂತ ಹೇಳಿ ಕೃಷ್ಣ ಹೇಳ್ತಾ ಇದ್ದಾನೆ. ನಿಮ್ಮಳು ಯಾದವರು ಕೌರವರು ಅಂತಂದರೆ ನಿಮ್ಮಲ್ಲಿ ನಮ್ಮಲ್ಲಿ ಕೌರವರಲ್ಲಿ ಪಾಂಡವರಲ್ಲಿ ಯಾವುದೇ ಒಂದು ಭೇದ ಭಾವವಿಲ್ಲ. ಸಂವಾದಿಸುವಡನ್ವಯಕ್ಕೆ ಅಂತಂದರೆ, ಸಂವಾದಿಸುವಡನ್ವಯಕ್ಕೆ ಅಂತಂತಂದರೆ ಯೋಚಿಸಿ ನೋಡಿದರೆ, ಸಮಾಲೋಚಿಸಿ ನೋಡಿದರೆ ಮೊದಲೆರಡಿಲ್ಲ, ನೀನು ಮೊದಲು ಅವರು ಮೊದಲು ಅನ್ನುವ ಮಾತೇ ಇಲ್ಲಿ ಇಲ್ಲ. ಆಲೋಚನೆ ಮಾಡಿ ನೋಡಿದರೆ ನಾನು ಮೇಲು ನೀನು ಮೇಲು, ಅಥವಾ ಆ ವಂಶವೇ ಮೇಲು ಈ ವಂಶವೇ ಮೇಲು, ಕೌರವರೇ ಮೇಲು ಪಾಂಡವರೇ ಮೇಲು ಅಂತ ಹೇಳುವ ಮಾತೇ ಇಲ್ಲ.
ಮೇದಿನಿಪತಿ ಅಂತಂದರೆ ಈ ಭೂಮಿಯ ನೀನು ಒಡೆಯನಾಗಿದ್ದೀಯಾ, ನಿನ್ನಾಣೆಯಾಗಿ ಹೇಳ್ತಾ ಇದ್ದೀನಿ, ಈ ಒಂದು ಭೂಮಿಯ ಹಸ್ತಿನಾಪುರದ ನೀನು ಈ ಭೂಮಿಯ ಒಡೆಯನಾಗಿದ್ದೀಯಾ. ನೀನು ಚಿತ್ತದೊಳ ಆದುದರಿವಿಲ್ಲೆನುತ, ನಿನಗೆ ಯಾವುದೇ ಒಂದು ಹಿಂದೆ ನಡೆದು ಹೋದಂತಹ ಘಟನೆಯ ಬಗ್ಗೆ ನಿನಗೆ ಅರಿವಿಲ್ಲ, ನಿನಗೆ ಗೊತ್ತಿಲ್ಲ. ಇಲ್ಲಿ ಆತನ ಒಂದು ರಹಸ್ಯವನ್ನು ಹೇಳ್ತಾ ಇದ್ದಾನೆ ಕೃಷ್ಣ. ಅದರಿಂದ ಏನು ಹೇಳ್ತಾ ಇದ್ದಾನೆ, ಈ ಒಂದು ಹಸ್ತಿನಾಪುರದ ಈ ಒಂದು ಭೂಮಿಯ ನೀನು ಒಡೆಯನಾಗಿದ್ದೀಯಾ, ಇಲ್ಲಿ ಯಾವುದೇ ಭೇದ ಭಾವವಿಲ್ಲ, ಕೌರವರು ಪಾಂಡವರು ನೀನು ಮೇಲು ನಾನು ಮೇಲು ಎನ್ನುವ ಮಾತಿಲ್ಲ, ನಿನಗೆ ಗೊತ್ತಿಲ್ಲ. ಏಕೆಂದರೆ ನಿನ್ನ ಚಿತ್ತದೊಳಗೆ ನಿನಗೆ ಈ ಒಂದು ರಹಸ್ಯ ಗೊತ್ತಿಲ್ಲ. ಅದರಿಂದ ದಾನವ ಸೂದನನು ಅಂತಂದರೆ ಇಲ್ಲಿ ದಾನವ ಅಂದರೆ ರಾಕ್ಷಸ, ಸೂದನು ಅದೇ ರಾಕ್ಷಸನನ್ನು ಕೊಂದಿದವನು. ಈತನು ಕೂಡ ಯಾರು? ಕೃಷ್ಣನೇ. ಈ ಕೃಷ್ಣನು, ಈ ದಾನವ ಸೂದನಾದ ಕೃಷ್ಣನು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ರವಿಸುತ ಅಂತಂದರೆ ರವಿ ಅಂದರೆ ಸೂರ್ಯ, ಸುತ ಅಂದರೆ ಮಗ. ಅದೇ ಬಹುವ್ರೀಹಿ ಸಮಾಸಕ್ಕೆ ಇದು ಉದಾಹರಣೆಯಾಗುತ್ತದೆ. ಸೂರ್ಯನ ಮಗ ಕರ್ಣ ಹಾಗೆ ಅಂದ ಹಾಗೆ ಆ ರವಿಸುತನ ಕಿವಿಯಲ್ಲಿ, ಕರ್ಣನ ಕಿವಿಯಲ್ಲಿ ಭಯವನ್ನು ಬಿತ್ತುತ್ತಾನೆ. ಈಗ ಹಸ್ತಿನಾಪುರದ ಒಡೆಯ ಅಂತ ಹೇಳ್ತಾ ಇದ್ದಾನೆ, ಏನಿರಬಹುದು ಅಂತ ಈತನಿಗೆ ಭಯ ಉಂಟಾಗುತ್ತದೆ. ಈ ಒಂದು ಎರಡನೇ ನುಡಿಯ ವಿವರಣೆ ಹೀಗಿದೆ. ಇನ್ನು ಮೂರನೇ ಚರಣ ನೋಡೋಣ.